ನಮಸ್ಕಾರ ಎಲ್ಲರಿಗೂ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ಇರುವಂತಹ ಬ್ರೆಡ್ನಿಂದ ಒಂದು ರೆಸಿಪಿ ಮಾಡೋಣ. ಯಾವುದು ಅಂದರೆ ಗುಲಾಬ್ ಜಾಮೂನ್. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಇದುವರೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಫಸ್ಟ್ಗೆ ಬ್ರೆಡ್ಡನ್ನು ತೆಗೆದುಕೊಳ್ಳಿ. ನಂತರ ಒಂದು ಪಾತ್ರೆಯಲ್ಲಿ ಇವುಗಳನ್ನು ಬಿಚ್ಚಿ ಹಾಕಿ. ನಂತರ ಈ ಥರ ಬಾರ್ಡರ್ ಇರುತ್ತೆ ನೋಡಿ, ಕಪ್ಪಾಗಿ, ಅದನ್ನು ತೆಗೆದು ಹಾಕಿ. ಕೇವಲ ಬಿಳಿ ಬ್ರೆಡ್ಡನ್ನು ಒಂದು ಪಾತ್ರೆಯಲ್ಲಿ ಹಾಕಿ. ಈ ಥರ ಮಾಡಿದ್ದ ಮೇಲೆ ಇವುಗಳನ್ನು ಸಣ್ಣ ಪೀಸಗಳಾಗಿ ಮಾಡಿ. ಒಂದು ವೇಳೆ ಸಣ್ಣ ಆಗದಿದ್ದರೆ ಅಥವಾ ಪೌಡರ್ ಆಗದಿದ್ದರೆ ಮಿಕ್ಸಿಗೆ ಹಾಕಿ, ಆವಾಗ ಪೌಡರ್ ಆಗುತ್ತೆ. ನೋಡ್ತಾ ಇದ್ದೀರಾ, ಈ ಥರ ಪೌಡರ್ ಆಗುತ್ತೆ. ಅದನ್ನ ಒಂದು ಪಾತ್ರೆಯಲ್ಲಿ ಹಾಕಿಕೊಳ್ಳಿ. ಇವಾಗ ಇದಕ್ಕೆ ಒಂದು ಲೋಟ ಹಾಲನ್ನು ಹಾಕಿ ಮಿಕ್ಸ್ ಮಾಡಿ ಸರಿಯಾಗಿ ನಾದಿಕೊಳ್ಳಿ. ಜಾಸ್ತಿ ಹಾಲು ಬೇಡ, ಜಸ್ಟ್ ಚಪಾತಿ ಹಿಟ್ಟಿನ ಥರ ಆಗಬೇಕು. ನಾದಿದಂತಹ ಹಿಟ್ಟು ಈ ಥರ ಆಗುತ್ತೆ. ಇವುಗಳನ್ನು ಚಿಕ್ಕ ಚಿಕ್ಕ ಉಂಡೆಯಾಗಿ ಮಾಡಿ. ಫೈನಲ್ ಆಗಿ ಉಂಡೆಗಳನ್ನು ಮಾಡಿ ಸೈಡಲ್ಲಿಡಿ. ಇವಾಗ ಗ್ಯಾಸನ್ನು ಆನ್ ಮಾಡಿ. ಒಂದು ಪಾತ್ರೆಯಲ್ಲಿ ಎರಡು ಗ್ಲಾಸ್ ನೀರನ್ನು ಹಾಕಿ, ನಂತರ ಒಂದು ಗ್ಲಾಸ್ ಸಕ್ಕರೆಯನ್ನು ಹಾಕಿ ಅದನ್ನು ಮೆಲ್ಟ್ ಆಗೋವರೆಗೆ ಕುದಿಸಿ.
ನೋಡ್ತಾ ಇದ್ದೀರಾ, ಈ ತರ ರೆಡಿ ಆಯ್ತು. ಈ ಪಾಕನ ಸೈಡಲ್ಲಿ ಇಡಿ. ನಂತರ ಒಂದು ಬಾಂಡಲಿ ಅಥವಾ ಕಡಾಯಿ ತಗೊಳ್ಳಿ. ಈ ಬಾಂಡ್ಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ. ಆವಾಗಲೇ ರೆಡಿ ಮಾಡಿ ಇಟ್ಟಂತಹ ಜಾಮೂನ್ ಉಂಡೆಯನ್ನ ಇದರಲ್ಲಿ ಹಾಕಿ ಫ್ರೈ ಮಾಡಿ ಸ್ವಲ್ಪ ಬ್ರೌನ್ ಆಗುವವರೆಗೆ. ನೋಡ್ತಾ ಇದ್ದೀರಾ, ಈ ತರ ರೆಡಿಯನ್ನ ಆಗ್ತಾ ಇದ್ದಾವೆ. ಈ ತರ ಬ್ರೌನ್ ಆದ ಮೇಲೆ ತೆಗೆದುಕೊಳ್ಳಿ. ನೋಡ್ತಾ ಇದ್ದೀರಾ, ಈ ತರ ರೆಡಿ ಆಯ್ತು. ಇವಾಗ ಈ ಜಾಮೂನನ್ನ ಪಾಕನಲ್ಲಿ ಹಾಕೊಳ್ಳಿ. ಇದೇ ತರ ನಿಮ್ಮ ಮನೆಯಲ್ಲಿ ಸರಳವಾಗಿ ಗುಲಾಬ್ ಜಾಮೂನ್ ಮಾಡಿಕೊಳ್ಳಿ.